ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಜಂಬೂ ಸವಾರಿಯ ಗಜಪಡೆ ಹಾಗೂ ಅಶ್ವಪಡೆಗಳಿಗೆ ಇಂದು ಎರಡನೇ ಬಾರಿ ಕುಶಲತೋಪಿನ ಸಿಡಿಮದ್ದಿನ ತಾಲೀಮು ಯಶಸ್ವಿಯಾಗಿ ನಡೆಸಲಾಗಿದೆ. ಜಂಬೂ ಸವಾರಿಯ ದಿನದಂದು ರಾಷ್ಟ್ರಗೀತೆ ನುಡಿಸುವಾಗ ಇಪ್ಪತ್ತೊಂದು ಬಾರಿ ಕುಶಲತೋಪು ಹಾರಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಆನೆ ಮತ್ತು ಕುದುರೆಗಳು ಶಬ್ದಕ್ಕೆ ಹೊಂದಿಕೊಳ್ಳಲೆಂದು ಪೂರ್ವಭಾವಿ ಸಿದ್ಧತೆಯನ್ನು ವಸ್ತು ಪ್ರದರ್ಶನದ ಆವರಣದಲ್ಲಿ ನಡೆಸಲಾಯಿತು. ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯು ಸೇರಿದಂತೆ ಭೀಮಾ, ಕಂಜನ್, ಗೋಪಿ, ಹೇಮಾವತಿ ಒಟ್ಟು ಹದಿನಾಲ್ಕು ಆನೆ ಹಾಗೂ ಅಶ್ವರೋಹಿ ಪಡೆಗಳಿಗೆ ಮೂರು ಬಾರಿ ಇಪ್ಪತ್ತೊಂದು ಸುತ್ತಿನ ಕುಶಲತೋಪು ಹಾರಿಸಿ ಯಶಸ್ವಿಯಾಗಿ ತಾಲೀಮು ನಡೆಸಲಾಯಿತು. ಈ ವೇಳೆ ಮೈಸೂರು ವಲಯದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ರವಿಶಂಕರ್, ಈ ವರ್ಷದ ಮೊದಲ ಸಿಡಿಮದ್ದಿನ ಕುಶಲತೋಪು ತಾಲೀಮು ಯಶಸ್ವಿನತ್ತ ಸಾಗಿದ್ದು, ಆನೆ ಮತ್ತು ಕುದುರೆಗಳು ಎಲ್ಲ ರೀತಿಯ ತಾಲೀಮಿಗೆ ಹೊಂದಿಕೊಳ್ಳುತ್ತಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಜಂಬೂ ಸವಾರಿಯ ತಾಲೀಮು ಪೂರ್ಣಗೊಳಿಸಲಾಗುವುದು ಎಂದರು.
ಎರಡನೇ ತಾರೀಕು ಮತ್ತು ಇಪ್ಪತ್ತ್ಮೂರನೇ ತಾರೀಕು ಏನು ನಡೆಯುತ್ತದೆ ಇದೇ ಥರ, ಅದಕ್ಕೆ ಒಂದು ಪೂರ್ವ ತಯಾರಿ ಸಿದ್ಧತೆಗಾಗಿ ಇದನ್ನು ನೆರವೇರಿಸಲಾಯಿತು. ಇದರಲ್ಲಿ ಒಂದು ಉತ್ತಮವಾಗಿ ಆನೆಗಳು ನಮ್ಮ ಜೊತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾವೆ.
ನಗರ ಶಸ್ತ್ರಪಡೆಯ ಮುಖ್ಯಸ್ಥ ಸಿದ್ದನಗೌಡ ಪಾಟೀಲ್, ಇನ್ನೂ ಎರಡು ಬಾರಿ ಸಿಡಿಮದ್ದಿನ ತಾಲೀಮು ನಡೆಸಲಾಗುವುದು. ಎಲ್ಲ ಆನೆಗಳು ಸಿಡಿಮದ್ದಿನ ಶಬ್ದಕ್ಕೆ ಹೊಂದಿಕೊಳ್ಳುತ್ತಿವೆ. ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಈ ತಾಲೀಮು ನಡೆಸಲಾಗಿದೆ ಎಂದು ತಿಳಿಸಿದರು.
ಇರುವಂಥ ವಿಷಯ. ಅದನ್ನು ಬಿಸಿಲಿಗೆ ಒಣಗಿಸಿ ಅದನ್ನೆಲ್ಲ ತಯಾರು ಮಾಡಿದಾಗ ಮತ್ತೆ ಅದರದ್ದು ಒಂದು ಸ್ಫೋಟಕ ಸಾಮರ್ಥ್ಯ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಶಬ್ದ ಬಂದಿದೆ.
ಟರ್ನ್
ಹಿರಿಯ ಅರಣ್ಯ ಅಧಿಕಾರಿ ಪ್ರಭುಗೌಡ, ಇಂದು ನಡೆದ ಎರಡನೇ ಬಾರಿಯ ಸಿಡಿಮದ್ದಿನ ತಾಲೀಮಿಗೆ ಆನೆ ಹಾಗೂ ಅಶ್ವರೋಹಿಗಳು ಹೆದರದೆ ಉತ್ತಮವಾಗಿ ಸ್ಪಂದಿಸಿವೆ. ಇನ್ನು ಇದೇ ರೀತಿ ಎರಡು ಬಾರಿ ತಾಲೀಮನ್ನು ನಡೆಸಲಾಗುವುದು ಎಂದರು.
ಅಂತ ಮೊದಲೇ ಟೈಮ್ ಬಂದಿರುವಂಥ ಆನೆಗಳು ಕೂಡ ಸೊ ಎರಡನೇ ಇದಕ್ಕೇ ಇದು ನಮಗೆ ಚೆನ್ನಾಗಿ ಸ್ಪಂದನೆಯನ್ನು ನೀಡ್ತಾ ಇದ್ದಾವೆ ಮತ್ತು ಅಡ್ಜಸ್ಟ್ ಆಗಿದ್ದಾವೆ.